ಆದರೆ ಮಾಧವ, ಒಂದು ವೇಳೆ ಮನುಷ್ಯನ ಸ್ವಭಾವ ಈ ಮೂರು ಗುಣಗಳ ಸಮ್ಮಿಳಿತವಾದರೆ ಆಗ ಮನುಷ್ಯನ ವ್ಯವಹಾರ ಮೊದಲೇ ನಿರ್ಧಾರಿತವಾಗಿರುತ್ತದೆ. ಸಿಂಹ ಜಿಂಕೆಯನ್ನು ತಿಂದೇ ತಿನ್ನುತ್ತದೆ, ಹಾಗೂ ಜಿಂಕೆ ಸಿಂಹಕ್ಕೆ ಹೆದರುವುದು ಕೂಡ. ಹಾಗಾದರೆ ಧರ್ಮವನ್ನು ಪ್ರಶಂಸೆ ಮಾಡುವುದೇಕೆ? ಅಪರಾಧಕ್ಕೆ ಶಿಕ್ಷೆ ಏಕೆ? ಅದಕ್ಕೇನು ಅರ್ಥ?
ಉತ್ತಮವಾದ ಪ್ರಶ್ನೆ ಇದು ಪಾರ್ಥ. ಆದರೆ ಮೊದಲು ಮನುಷ್ಯ ಎಂದರೇನು ಅದನ್ನು ಅರ್ಥ ಮಾಡಿಕೊ. ಮನುಷ್ಯನೆಂದರೆ ಕೇವಲ ಪಂಚಮಹಾಭೂತಗಳಲ್ಲ, ಪಂಚ ಪದಾರ್ಥಗಳಲ್ಲ, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಹಾಗೂ ಮೂರು ಗುಣಗಳು, ಹೀಗೆ 23 ವಸ್ತುಗಳ ಸಮ್ಮಿಳಿತವೂ ಅಲ್ಲ. ಮನುಷ್ಯನಿಗೆ ನಡೆದಾಡುವ, ಓಡಾಡುವ, ಕಾರ್ಯ ಮಾಡುವುದಕ್ಕೆ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಹಾಗೂ ಶಕ್ತಿಗೆ ಚೈತನ್ಯವೆಂದೂ ಕರೆಯುತ್ತೇವೆ.
ಹಾಗಾದರೆ ಮಾಧವ, ಮನುಷ್ಯನೇ ಅದರ ಚೇತನವೇ?
ಇಲ್ಲ ಪಾರ್ಥ, ಮನುಷ್ಯನ ಚೈತನ್ಯದೊಂದಿಗೆ 23 ವಸ್ತುಗಳ ಸಮ್ಮಿಳಿತದ ಹೆಸರೇ ಪ್ರಕೃತಿ ಎಂದು. 24 ವಸ್ತುಗಳಿಂದ ತಯಾರಾದ ಮನುಷ್ಯ ಎಂಬ ಹೆಸರಿನ ಯಂತ್ರದಲ್ಲಿ ವಾಸವಿರುವವನೇ ಪುರುಷ, ಅರ್ಥಾತ್ ಪರಮಾತ್ಮನ ಅಂಶ. ಅವನಿಗೆ ಆತ್ಮ ಎನ್ನಲಾಗುತ್ತದೆ. ಯಾವಾಗ ಪ್ರಕೃತಿ ಹಾಗೂ ಪುರುಷನ ಸಮ್ಮಿಲನವಾಗುತ್ತದೆಯೋ, ಅರ್ಥಾತ್ ಯಾವಾಗ ಪರಮಾತ್ಮನ ಅಂಶ ಆತ್ಮರೂಪದಲ್ಲಿ ಮನುಷ್ಯನಲ್ಲಿ ವಾಸ ಮಾಡುತ್ತದೋ, ಆಗ ಮನುಷ್ಯ ಜೀವ ಪಡೆಯುತ್ತಾನೆ.
ಈ ಆತ್ಮವೆಂದರೇನು ಮಾಧವ? ಹಾಗೂ ಅದನ್ನು ಅರಿಯುವ ಉಪಾಯವೇನು?
ಮನುಷ್ಯ ಹೇಗೆ ರಥವನ್ನು ಉಪಯೋಗಿಸುವನೋ ಹಾಗೆಯೇ ಆತ್ಮವು ಶರೀರ ಎಂಬ ಹೆಸರಿನ ಈ ಯಂತ್ರವನ್ನು ಉಪಯೋಗಿಸುತ್ತದೆ. ಶರೀರದ ಮಾಧ್ಯಮದಿಂದ ಶರೀರದ ಸುಖ ದುಃಖಗಳನ್ನು ಉಪಭೋಗಿಸುತ್ತದೆ. ಆದರೆ ಆತ್ಮವು ಶರೀರವಲ್ಲ ಪಾರ್ಥ. ಶರೀರದ ನಾಶ ಮಾಡಬಹುದು ಅಷ್ಟೇ, ಆದರೆ ಆತ್ಮದ ನಾಶವನ್ನು ಮಾಡಲಾಗುವುದಿಲ್ಲ. ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನಚೈನಂ ಕ್ಲೇದಯಂ ತಾಪೋನ ಶೋಷಯತಿ ಮಾರುತಃ. ಆತ್ಮವನ್ನು ಶಸ್ತ್ರದಿಂದ ಛೇದಿಸಲಾಗದು, ಅಗ್ನಿಯಿಂದ ದಹಿಸುವುದಕ್ಕೂ ಆಗದು.
ಜಲ ಅದನ್ನು ದುರ್ಬಲ ಮಾಡಲೂ ಆಗದು ಹಾಗೂ ಗಾಳಿ ಅದನ್ನು ಒಣಗಿಸಲೂ ಆಗದು. ಆತ್ಮವು ಶರೀರದಲ್ಲಿದ್ದರೂ ಸಹ ಅಮರವಾಗಿರುತ್ತದೆ. ನ ಹನ್ಯತೆ ಹನ್ಯಮಾನೇ ಶರೀರೆ. ಪಾರ್ಥ, ಶರೀರದ ಹತ್ಯೆಯನ್ನು ಮಾಡಬಹುದು, ಆದರೆ ಆತ್ಮದ ಹತ್ಯೆಯನ್ನಂತೂ ಮಾಡಲಾಗುವುದಿಲ್ಲ. ಆತ್ಮವು ಸರ್ವವ್ಯಾಪಿಯಾಗಿರುತ್ತದೆ, ಅಚಲವಾಗಿದೆ, ಸ್ಥಿರವಾಗಿದೆ, ಸನಾತನವಾಗಿದೆ. ಹಳೆಯ ವಸ್ತ್ರವನ್ನು ತ್ಯಜಿಸಿ ಹೇಗೆ ಮನುಷ್ಯ ಹೊಸ ವಸ್ತ್ರವನ್ನು ಧರಿಸುವನೋ ಹಾಗೆಯೇ ಆತ್ಮವು ಹಳೆಯ ಶರೀರವನ್ನು ಬಿಟ್ಟು ಮತ್ತೆ ಮತ್ತೆ ಹೊಸ ಶರೀರವನ್ನು ಧರಿಸುತ್ತದೆ.
ಆದರೆ ಮಾಧವ, ನಾನು ಜಗದ ಅನುಭವವನ್ನು ನನ್ನ ಶರೀರದ ಮಾಧ್ಯಮದಿಂದಲೇ ಪಡೆಯುತ್ತೇನೆ. ನನ್ನನ್ನು ದೇಹವಲ್ಲವೆಂದುಕೊಂಡರೆ ನಾನು ಆತ್ಮವನ್ನು ಹೇಗೆ ಅರಿಯಬಲ್ಲೆ?
ನಮ್ಮನ್ನು ಆತ್ಮದ ರೂಪದಲ್ಲಿ ಅರಿಯುವುದು ಅಸಂಭವವೇನೂ ಅಲ್ಲ ಪಾರ್ಥ. ಅಂಧರೂ ಜೀವಿಸುತ್ತಾರೆ, ಕಿವುಡರೂ ಜೀವಿಸುತ್ತಾರೆ, ಯಾರ ಬಳಿ ಕೈಕಾಲುಗಳಿರುವುದಿಲ್ಲವೋ ಅವರೂ ಜೀವಿಸುತ್ತಾರೆ. ಇದು ಸ್ಪಷ್ಟ. ಶರೀರವೆಂದರೆ ಮನುಷ್ಯನಲ್ಲ. ಯಾರ ಚೇತನ ಹೊರಟು ಹೋಗುವುದೋ, ಯಾರಿಗೆ ಮೂರ್ಛೆ ಹೋಗುವುದೋ ಅವರೂ ಜೀವಿಸುತ್ತಾರೆ. ಆದ್ದರಿಂದ ಇದು ಸ್ಪಷ್ಟ. ಮನುಷ್ಯನ ಚೇತನ ತತ್ವ ಅದೂ ಶರೀರವಲ್ಲ. ಇದೇ ರೀತಿ ಯಾವ ವ್ಯಕ್ತಿ ತನ್ನ ಅಂತರಾಳದಲ್ಲಿ ಹುಡುಕುವನೋ, ನಾನು ಇಂದ್ರಿಯಗಳಲ್ಲ, ಶರೀರವಲ್ಲ, ಭಾವನೆಗಳಲ್ಲ, ಕಲ್ಪನೆಯಲ್ಲ, ಜ್ಞಾನವು ನಾನಲ್ಲ ಎಂದು ಯಾರಿದನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಅಂತ್ಯದಲ್ಲಿ ಸ್ವಯಂ ತಮ್ಮನ್ನು ಆತ್ಮದ ರೂಪದಲ್ಲಿ ಅರ್ಥ ಮಾಡಿಕೊಳ್ಳುತ್ತಾರೆ.
ಈ ಆತ್ಮದ ಕಾರ್ಯವೇನು ಮಾಧವ?
ಯಾರು ಪರಬ್ರಹ್ಮನ ಭಾಗವಾಗುವರೋ, ಪುರುಷ ಹಾಗೂ ಪ್ರಕೃತಿಯಾಗುವರೋ, ಆಗ ಪುರುಷ ಅರ್ಥಾತ್ ಪರಮಾತ್ಮನ ಅಂಶ ಆತ್ಮರೂಪದಲ್ಲಿ ಪ್ರಕೃತಿಯ ಪ್ರತಿಯೊಂದು ವಸ್ತುವಿನಲ್ಲೂ ವಾಸ ಮಾಡುವುದು. ಆ ಆತ್ಮವನ್ನು ಮೋಹ ಹಾಗೂ ಅಂಧಕಾರಗಳು ಆವರಿಸಿಕೊಳ್ಳುವವು ಪಾರ್ಥ. ಆ ಮೋಹನಿದ್ರೆಯಿಂದ ಜಾಗೃತರಾಗಿ ಸ್ವಯಂ ತಮ್ಮನ್ನು ಪರಮಾತ್ಮನ ಅಂಶವೆಂದು ಅರಿಯುವುದೇ ಆತ್ಮದ ಕರ್ತವ್ಯ, ಉದ್ದೇಶ ಹಾಗೂ ಜೀವನದ ಕಾರ್ಯ.
ಆದರೆ ಮಾಧವ, ಪ್ರತಿ ಆತ್ಮವೂ ಪರಮಾತ್ಮನ ಅಂಶವಾದರೆ ಪ್ರಗತಿ ಹಾಗೂ ಉನ್ನತಿ ಪರಮಾತ್ಮನೇ ಮಾಡುತ್ತಿರುವನೇ?
ಹೇಗೆ ಕೆಸರಿನಲ್ಲಿ ಬಿದ್ದಂತಹ ರತ್ನವು ಹೊಳೆಯುವುದಿಲ್ಲವೋ ಹಾಗೆಯೇ ಪ್ರಕೃತಿಯ 24 ವಸ್ತುಗಳಿಂದ ಆವರಿಸಲ್ಪಟ್ಟ ಆತ್ಮ ಮರೆತು ಬಿಡುತ್ತದೆ ತಾನು ಪರಮಾತ್ಮನ ಅಂಶವೆನ್ನುವುದನ್ನು. ಹೆಚ್ಚಿನ ಆತ್ಮಗಳು ತಮ್ಮ ದೇಹಗಳನ್ನೇ ಎಲ್ಲವೂ ಎಂದುಕೊಳ್ಳುತ್ತವೆ. ತಾನು ದೇಹದಿಂದ ಭಿನ್ನ ಎಂದು ಅರಿಯುವುದೇ ಇಲ್ಲ. ಶರೀರಕ್ಕೆ ಯಾವ ಸುಖ, ದುಃಖ, ಸ್ವಾದ, ಗಂಧ ಇವುಗಳ ಅನುಭವವಾಗುವುದೋ ಅದನ್ನು ತನ್ನದೇ ಅನುಭವವೆಂದು ತಿಳಿಯುತ್ತದೆ ಹಾಗೂ ಬದಲಾವಣೆಯ ಪ್ರಯತ್ನವನ್ನೇ ಮಾಡುವುದಿಲ್ಲ. ಯಾವ ಆತ್ಮಗಳು ಬದಲಾವಣೆಯ ಪ್ರಯತ್ನವನ್ನೇ ಮಾಡುವುದಿಲ್ಲವೋ ಅವು ನಿರಂತರವಾಗಿ ಅಧರ್ಮ ಮಾಡುತ್ತಿರುತ್ತವೆ. ಅವುಗಳನ್ನು ಜಾಗೃತಗೊಳಿಸಲು ಶಿಕ್ಷೆ ನೀಡುವುದು ಅನಿವಾರ್ಯವಾಗುತ್ತದೆ. ನೀನು ಇದನ್ನು ಅರ್ಥ ಮಾಡಿಕೋ ಪಾರ್ಥ. ನೀನು ಶರೀರವಲ್ಲ, ಕೇವಲ ಒಂದು ಆತ್ಮವೆಂದು. ಈ ರಣಭೂಮಿಯಲ್ಲಿ ಕಾಣುವ ಪ್ರತಿಯೊಬ್ಬ ಯೋಧನು ಅವನಲ್ಲ ನೀನು ಯಾರೆಂದು ತಿಳಿದಿರುವೆಯೋ. ಕೆಲ ಸಮಯದವರೆಗೆ ಇವರೆಲ್ಲರೂ ಈ ಶರೀರಗಳಲ್ಲಿ ವಾಸ ಮಾಡುತ್ತಿರುವರು. ಇವರ ಶರೀರ ಸಾಯುತ್ತದೆ, ಆದರೆ ಇವರೆಲ್ಲರೂ ಅಮರರೇ. ಅವರು ಮತ್ತೆ ಹೊಸ ಶರೀರವನ್ನು ಧರಿಸುವರು. ಎಲ್ಲಿಯವರೆಗೂ ಸ್ವಯಂ ತಮ್ಮನ್ನು ಶುದ್ಧಾತ್ಮದ ರೂಪದಲ್ಲಿ ಅರಿಯುವುದಿಲ್ಲವೋ, ಎಲ್ಲಿಯವರೆಗೂ ಅಧರ್ಮವನ್ನು ತ್ಯಜಿಸಿ ಧರ್ಮದಲ್ಲಿ ದೃಢವಾಗುವುದಿಲ್ಲವೋ, ಅಲ್ಲಿಯವರೆಗೂ ಇವರು ಜನ್ಮ ಪಡೆಯುತ್ತಾ ಹಾಗೂ ಸಾಯುತ್ತಲೇ ಇರುವರು. ಇದೇ ಬ್ರಹ್ಮವಿದ್ಯೆಯ ಮೊದಲ ಪಾಠವಾಗಿದೆ ಪಾರ್ಥ. ಯಾರು ಹುಟ್ಟುವರೋ ಅವರು ಅವಶ್ಯವಾಗಿ ಸಾಯುತ್ತಾರೆ, ಹಾಗೂ ಯಾರು ಸಾಯುವರೋ ಅವರು ಅವಶ್ಯವಾಗಿ ಮತ್ತೆ ಹುಟ್ಟಿ ಬರುತ್ತಾರೆ. ಈ ಮಹಾಜ್ಞಾನವನ್ನು ಸಂಖ್ಯಾಯೋಗ ಎನ್ನುತ್ತಾರೆ.
ಧರ್ಮ ಹಾಗೂ ಅಧರ್ಮ ಎಂದರೇನು ಮಾಧವ?
ಯಾವ ಮಾರ್ಗದ ಮೂಲಕ ಮನುಷ್ಯ ಸ್ವಯಂ ತನ್ನನ್ನೇ ಆತ್ಮದ ರೂಪದಲ್ಲಿ ನೋಡುವನೋ, ಪರಮಾತ್ಮನ ಅಂಶವಾಗಿ ಸ್ವಯಂ ತನ್ನನ್ನೇ ತಿಳಿದುಕೊಳ್ಳುವನೋ, ಆ ಮಾರ್ಗಕ್ಕೆ ಧರ್ಮ ಎನ್ನುತ್ತಾರೆ. ಯಾವಾಗ ಮನುಷ್ಯ ಸ್ವಯಂ ತನ್ನನ್ನೇ ಪರಮಾತ್ಮನ ಅಂಶವಾಗಿ ಅರಿತುಕೊಳ್ಳುವನೋ ಆಗ ಅವನಿಗೆ ಅನುಭೂತಿಯಾಗುತ್ತದೆ, ಈ ಸೃಷ್ಟಿಯೇ ಪರಮಾತ್ಮ ಹಾಗೂ ಆ ಪರಮಾತ್ಮನೇ ಸೃಷ್ಟಿ ಎನ್ನುವುದು. ಸೃಷ್ಟಿ ಹಾಗೂ ಪರಮಾತ್ಮನಲ್ಲಿ ಯಾವುದೇ ಭೇದವಿಲ್ಲ.